ವರ್ಷದ ತರುಣ, ಅದೀಗ ತಾನೇ BE ಮುಗಿಸಿದ್ದ, ಇಂಜಿನಿಯರಿಂಗ್ ಮುಗಿಸಿದ್ದ, ಸಾಫ್ಟ್ವೇರ್ ಇಂಜಿನಿಯರ್ ಇದ್ದ. ಸಾಫ್ಟ್ವೇರ್ ಇಂಜಿನಿಯರ್ ಇದ್ದು ಒಂದು ಅರ್ಜಿ ಹಾಕ್ತಾರೆ ಮಿಲಿಟರಿಗೆ. ಅರ್ಜಿ ಹಾಕಿದ ನಂತರ ಅದನ್ನ ಇಂಟರ್ವ್ಯೂ ಕರೀತಾರೆ. ಇಂಟರ್ವ್ಯೂ ಮಾಡುವಂತ ಅಧಿಕಾರಿಗಳು ಕೇಳ್ತಾರಂತೆ, ಅಲ್ಲಪ್ಪ ಸಾಫ್ಟ್ವೇರ್ ಇಂಜಿನಿಯರ್ ಮುಗಿಸಿದ್ಯಾ, 1 ಲಕ್ಷ ಸಂಬಳ ತೆಗೆದುಕೊಂಡು AC ರೂಮಲ್ಲಿಯೋ AC ಗಾಡಿಯಲ್ಲಿಯೋ AC ಆಫೀಸ್ನಲ್ಲಿಯೋ ಹಾಯಾಗಿರ್ಬೋದಲ್ಲ, ಹಾಯಾಗಿರ್ಬೋದಲ್ಲ ಫ್ಯಾನ್ ಕೆಳಗಡೆ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನಲ್ಲ, ಸರ್ ನನಗೆ ಪರಮವೀರ ಚಕ್ರ ಬೇಕಾಗಿದೆ, ಆ ಪರಮವೀರ ಚಕ್ರ ಬೇರೆ ಎಲ್ಲಿ ಬೇರೆ ಇಲಾಖೆಗಳು ಎಲ್ಲಿ ಸಿಗೋದಿಲ್ಲ, ಪರಮವೀರ ಚಕ್ರ ಸಿಗೋದು ನನಗೆ ಗೊತ್ತು, ಮಿಲಿಟರಿ ಮಾತ್ರ ಸಿಗುತ್ತೆ, ಹಾಗಾಗಿ ನನಗೆ ಪರಮವೀರ ಚಕ್ರ ಬೇಕು, ಆ ಕಾರಣಕ್ಕಾಗಿ ನಾನು ಅರ್ಜಿ ಹಾಕಿದ್ದೀನಿ ಅಂತ ಹುಡುಗ ಹೇಳ್ತಾನೆ. ಹುಡುಗನ ಧೈರ್ಯವನ್ನ ಸಾಹಸವನ್ನು ಮೆಚ್ಚಿ ಆ ಹುಡುಗನಿಗೆ ನಿಯುಕ್ತಿ ಮಾಡ್ಕೋತಾರೆ. ತರಬೇತಿ ಮುಗಿದ ನಂತರ ಕಾರ್ಗಿಲ್ ಯುದ್ಧಕ್ಕೆ ಡೆಪ್ಲಾಯ್ ಮಾಡಿದ್ರು. ದೊಡ್ಡ ದೊಡ್ಡ ಪರ್ವತಗಳನ್ನ ಹತ್ತಿದ್ರು. ಹತ್ತಿರ್ಬೇಕಾದ್ರೆ ಮೇಜರ್ ಮನೋಜ್ ಕುಮಾರ್ ಪಾಂಡೆ 25-30 ಕೆಜಿ ದೊಡ್ಡ ದೊಡ್ಡ ಭಾರ ಹೊತ್ಕೊಂಡು ಗುಡ್ಡ ಹತ್ತಿರ್ಬೇಕು. ಗುಡ್ಡ ಹತ್ತಿದ್ರು. ಗುಡ್ಡ ಹತ್ತಿರ್ಬೇಕಾದ್ರೆ ಪಾಕಿಸ್ತಾನ ಸೈನಿಕರ ಬಂಕರ್ಗಳನ್ನ ನಾಶ ಮಾಡ್ತಾ ನಾಶ ಮಾಡ್ತಾ ನಾಶ ಮಾಡ್ತಾ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಮುನ್ನುಗ್ತಿದ್ರು. ಮುನ್ನುಗ್ತಿರ್ಬೇಕಾದ್ರೆ ಪಾಕಿಸ್ತಾನ ಸೈನಿಕ ಹಾಕಿದಂತ ಒಂದು ಗುಂಡು, ಒಂದು ಮೋಟಾರ್ ಶೆಲ್ ಅವರು ಅವ್ರ ಬಲಗೈಯಿಂದ ಕಿತ್ಕೊಂಡು ಹೋಗುತ್ತೆ. ಬಲಗೈ ಜೊತ್ತಾಡ್ತಿತ್ತು. ಪಕ್ಕದಲ್ಲಿ ಇದ್ದಂತ ಸೈನಿಕರಿಗೆ ಹೇಳ್ತಾನಂತೆ, ಯಾಕೋ ನೋವಾಗ್ತಾ ಇದೆ, ದಯವಿಟ್ಟು ಈ ಕೈಯನ್ನ ಬೆಲ್ಟ್ ತೆಗೆದುಕೊಂಡು ನನ್ನ ಶರೀರ ಕಟ್ಟಿಬಿಡು, ಹೋರಾಟ ಮಾಡ್ಲಿಕ್ಕೆ ಎಡಗೈ ಇದೆ ಅಂತ ಹೇಳುವ ಸೈನಿಕರು ಹೇಳ್ತಾನೆ. ಮತ್ತೆ ಎಡಗೈಯಿಂದ ಗ್ರೆನೇಡ್ ಹಾಕ್ತಾ ಹಾಕ್ತಾ ಪಾಕಿಸ್ತಾನ ಬಂಕರ್ ನಾಶ ಮಾಡ್ತಾ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಮುನ್ನುಗ್ತಿರ್ಬೇಕಾದ್ರೆ ಪಾಕಿಸ್ತಾನ ಸೈನಿಕರು ಹಾಕಿದಂತ ಮೋಟಾರ್ ಶೆಲ್ ದಾಳಿಗೆ ತುತ್ತಾಗಿ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಹುತಾತ್ಮರಾಗ್ತಾರೆ. ಮತ್ತೆ ಆ ತರುಣ, 24 ವರ್ಷದ ತರುಣ ತನ್ನ ಡೈರಿಯಲ್ಲಿ ಒಂದು 4 ಸಾಲ ಬರ್ಕೊಂಡಿದ್ದ. ಮರಣೋತ್ತರವಾಗಿ ಅವರು ಪ್ರಶಸ್ತಿ ಪಡೆದಿರ್ಬೇಕಾದ್ರೆ ಅವರಪ್ಪ ಅದನ್ನು ಓದಿ ಹೇಳ್ತಾರೆ. ಪ್ರತಿ ಸಾರಿ ದಿನನಿತ್ಯ ಅವರಪ್ಪ ಹೇಳ್ತಾರೆ. ಇವತ್ತಿಗೂ ಮೊನ್ನೆ ಮೊನ್ನೆ ಅವರಪ್ಪ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮೇಜರ್ ಮನೋಜ್ ಕುಮಾರ್ ಪಾಂಡೆ ಅವರಪ್ಪ, ನನ್ನ ಮನೆಯಲ್ಲಿ ಹಾಕಿದಂತ ನೇತಾಡುವಂತ ಫೋಟೋ ದಿನನಿತ್ಯ ನೋಡ್ತೀನಿ, ನನ್ನ ಬದುಕಿಗೆ ಯಾರಾದ್ರೂ ಇದ್ರೆ, ಹೀರೋ ಇದ್ರೆ ನನ್ನ ಮಗ ಮೇಜರ್ ಮನೋಜ್ ಕುಮಾರ್ ಪಾಂಡೆ ದೊಡ್ಡ ಪಾಠ ಕಲಿಸ್ಬಿಟ್ಟ ಅಂತೇಳಿ ಅವರಪ್ಪ ಇವತ್ತಿಗೂ ಕಣ್ಣೀರನ್ನೇನು ಹಾಕ್ತಾರೆ. ಅವರಪ್ಪ ಹೇಳ್ತಾರೆ, 4 ಸಲ ಬರ್ಕೊಂಡಿದ್ದಾರೆ ಹೇಳ್ತಾರೆ, ನನ್ನ ರಕ್ತದ ತಾಕತ್ತನ್ನ ಪರಿಚಯ ಮಾಡುವ ಅವಕಾಶ ಸಿಕ್ಕರೆ, ನನ್ನ ರಕ್ತದ ತಾಕತ್ತನ್ನ ಪರಿಚಯ ಮಾಡುವಂತ ಅವಕಾಶ ಸಿಕ್ಕರೆ, ಏನಾದ್ರೂ ಎದುರಿಗೆ ಯಮ ಬಂದ್ರೆ ಯಮನನ್ನ ಪಕ್ಕಕ್ಕೆ ಸರಿಸಿ ನನ್ನ ರಕ್ತದ ತಾಕತ್ತನ್ನ ನನ್ನ ದೇಶದ ತರುಣರಿಗೆ ತೋರಿಸಿ ನಾನು ಸಾಯ್ತೀನಿ ಅಂತೇಳಿ 4 ಸಾಲು ಬರ್ಕೊಂಡಿದ್ದಂತೆ. ಅಂದ್ರೆ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಅದೆಷ್ಟು ಸೈನಿಕರು.